ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕುಂಭರಾಶಿಯವರ ಫೆಬ್ರವರಿ ತಿಂಗಳ ಲವ್ ಲೈಫ್ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಕುಂಭರಾಶಿಯವ್ರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ಫಸ್ಟ್ ಕಾರ್ಡ್ ನನಗೆ ಏಟ್ ಆಫ್ ವಾಂಡ್ಸ್ ಬಂದಿದೆ. ಏಟ್ ಆಫ್ ವಾಂಡ್ಸ್ ಅಂದರೆ ನಾವು ವೀಸಾ, ಪಾಸ್ಪೋರ್ಟ್, ಗ್ರೀನ್ ಸಿಗ್ನಲ್ ಅಂತ ಹೇಳ್ತೀವಿ. ವಿದೇಶಕ್ಕೆ ಹೋಗೋ ಪ್ಲ್ಯಾನ್ ಏನಾದರೂ ಇದ್ದರೆ ಸಕ್ಸಸ್ ಅಂತ ಹೇಳ್ತೀವಿ, ಪಾಸಿಟಿವ್ ನ್ಯೂಸ್ ಅಂತ ಹೇಳ್ತೀವಿ. ವರ್ಕ್ ಏರಿಯಾದಲ್ಲಿ ರೆಕಗ್ನೈಸೇಷನ್ ಸಿಗುತ್ತೆ ಕೆರಿಯರಲ್ಲಿ ಅಂತ ಹೇಳ್ಬೋದು ನಾನು. ಅಚೀವ್ಮೆಂಟ್, ನಿಮ್ಮ ಗೋಲ್ ಅಚೀವ್ಮೆಂಟ್, ಪ್ರಮೋಷನ್ ಆಗ್ಬೋದು ನಿಮ್ಮದು ಕುಂಭರಾಶಿಯವ್ರಿಗೆ. ಅಥವಾ ಲಾಂಗ್ ಟೈಮ್ ವರ್ಕಲ್ಲಿದ್ದರೆ, ನೀವು ತುಂಬ ವರ್ಷದಿಂದ ಒಂದೇ ಕೆಲಸ ಮಾಡ್ತಾಯಿದ್ರೆ ಅಲ್ಲಿ ಪ್ರಮೋಷನ್ ಆಗುತ್ತೆ ಅಂತ ಕಾರ್ಡ್ಸ್ ಹೇಳುತ್ತೆ. ಸೆಕೆಂಡ್ ಕಾರ್ಡ್ ನನಗೆ ಆನ್ ಸೈಟ್ ಹೋಗ್ತಿದ್ದೀರಾ ಅಂದರೆ ಸಕ್ಸಸ್ ಹೇಳ್ತೀನಿ ನಾನು, ಮೆನ್ಷನ್ ಮಾಡ್ತಾಯಿದ್ದೀನಿ. ಕಿಂಗ್ ಆಫ್ ವಾಂಡ್ಸ್ ಬಂದಿದೆ ಸೆಕೆಂಡ್ ಕಾರ್ಡ್. ರಿಲೇಷನ್ಶಿಪ್ಪಲ್ಲಿ ನೋ ಮೂಮೆಂಟ್, ಕೆಲವ್ರಿಗೆ ಏನೂ ಮೂಮೆಂಟ್ ಇಲ್ಲ, ಸ್ಟಬರ್ನ್ ಎನರ್ಜಿ ಅಂತ ಹೇಳ್ಬೋದು, ನಿಂತಲ್ಲೇ ನಿಂತಿದೆ ಅಂತ. ಥರ್ಡ್ ನನಗೆ ಸನ್ ಕಾರ್ಡ್ ಬಂದಿದೆ. ನೀವು ಯಾವ ಥರ ಅಂದರೆ 100% ಒಳ್ಳೆಯವರಾಗಿದ್ದರೆ 100% ಒಳ್ಳೆಯವರಾಗಿರ್ತೀರ ಕುಂಭರಾಶಿಯವರು. ಸೊ ಕೆಟ್ಟವ್ರಾಗಬೇಕು, ಯಾರಿಗಾದ್ರೂ ಕೆಟ್ಟದ್ದು ಮಾಡಬೇಕು ಅಂತ ಡಿಸೈಡ್ ಮಾಡಿದರೆ 100% ಕೆಟ್ಟವರಾಗಿರ್ತೀರ. ಮೇ ಬಿ ನೀವು ಬಿಸ್ನೆಸ್ ಓನರ್ ಇರ್ಬೋದು. ಕೆಲವ್ರಿಗೆ ನಾನು ಹೇಳ್ತೀನಿ, ರಿಲೇಷನ್ಶಿಪ್ಪಲ್ಲಿ ನಿಮಗೆ ಇತ್ತೀಚೆಗೆ ಅನ್ನಿಸ್ತಾ ಇರ್ಬೋದು ಕುಂಭರಾಶಿಯವ್ರಿಗೆ, ನಿಮ್ಮ ಫ್ರೀಡಮ್ನ ಯಾರೋ ತೊಗೊಂಡಿದ್ದಾರೆ, ಕಿತ್ಕೊಂಡಿದ್ದಾರೆ ಅಂತ. ಪಬ್ಲಿಕ್ ಸರ್ವಿಸಲ್ಲಿ ಇರ್ತೀರ ಕೆಲವರು, ಟೈಮ್ ಇಲ್ಲ ನಿಮಗೆ, ಬ್ರೇಕ್ ಅನ್ನೋದೇ ಇಲ್ಲ ಅಂತ ಹೇಳ್ಬೋದು. ನಿಮ್ಮ ಲೈಫಲ್ಲೇ ನಿಮ್ಮ ಪರ್ಸ್ನಲಿ ಓನ್ ಚಾಲೆಂಜಸ್ ಇದೆ. ಸೊ ಈ ಲವ್ ರಿಲೇಷನ್ಶಿಪ್ ಬಗ್ಗೆ ನಂಗೆ ಟೈಮ್ ಇಲ್ಲ, ತುಂಬ ರೆಸ್ಪಾನ್ಸಿಬಿಲಿಟೀಸ್ ಇದೆ ನನಗೆ ಫ್ಯಾಮ್ಲಿಯಿಂದ, ಸೊ ಬಿಸ್ನೆಸ್ಸಲ್ಲಿ, ಕೆರಿಯರಲ್ಲಿ ಅಂತ ನೀವು ಹೇಳ್ತಾ ಇದ್ರ ಕುಂಭರಾಶಿಯವರು. ಈ ವರ್ಷ ಕೂಡ ನೀವು ಇದೇ ಥರ ಇರ್ತೀರ. ಫೋರ್ತ್ ನನಗೆ seven of pentacles. So sun card ಬಂದಿದೆ. ಆಲ್ರೆಡಿ ಮ್ಯಾರಿಡ್ ಆಗಿದ್ದರೆ 1 ವರ್ಷ ಆಗಿದೆಯೋ 2 ವರ್ಷ ಆಗಿದೆಯೋ, ರೀಸೆಂಟಾಗಿ ಮೇ ಬಿ ಬೇಬಿ ನ್ಯೂಸ್ ಅಂತ ಹೇಳ್ತೀನಿ, ಪ್ರೆಗ್ನೆನ್ಸಿ ಕಾರ್ಡ್ ಅಂತ ಹೇಳ್ತೀವಿ, ಸನ್ ಕಾರ್ಡ್. ವೆಕೇಷನ್ಸ್ಗೆ ಹೋಗೋ ಪ್ಲ್ಯಾನ್ ಮಾಡ್ತಾ ಇದ್ದೀರಾ ಅಂತ ಕೂಡ ಕಾರ್ಡ್ ಹೇಳುತ್ತೆ. ಕಮೆಂಟ್ ಮಾಡಿ ತಿಳಿಸಿ ಇದೆಲ್ಲ ನೀವು ಮಾಡ್ತಾಯಿದ್ರೆ. ಫೋರ್ತ್ ನನಗೆ ಸೆವೆನ್ ಆಫ್ ಪೆಂಟಿಕಲ್ಸ್ ಬಂದಿದೆ. ರಿಲೇಷನ್ಶಿಪ್ಪಲ್ಲಿ ಡಿಲೇಸ್ ಆನ್ ಕಮ್ಯುನಿಕೇಷನ್ಸ್ ಅಂತ ಹೇಳ್ಬೋದು. ನೀವು ಆನ್ಲೈನಲ್ಲಿ ಮೀಟ್ ಆಗಿದ್ದೀರಾ ಪರ್ಸನ್ನ, ಮೇ ಬಿ ಧನುರಾಶಿಯವ್ರು ಇರ್ಬೋದು. ನಿಮಗೆ ಲಾಂಗ್ ಟರ್ಮ್ ರಿಲೇಷನ್ಶಿಪ್ ಬೇಕು, ಅಫಿಷಿಯಲಿ ವರ್ಕ್ ಆಗಬೇಕು, ಮದುವೆ ಆಗಬೇಕು ಅನ್ನೋ ಥಾಟ್ಸ್ ಇದೆ ನಿಮಗೆ. ಫಿಫ್ತ್ ನನಗೆ ಸಿಕ್ಸ್ ಆಫ್ ಸಾರ್ಡ್ಸ್ ಬಂದಿದೆ.
ಸಿಕ್ಸ್ತ್ ನನಗೆ ಫೋರ್ ಆಫ್ ಸಾರ್ಡ್ಸ್ ಬಂದಿದೆ. ಫೋರ್ ಆಫ್ ಸಾರ್ಡ್ಸ್ ಬಂದರೆ ನಿದ್ದೆ ಇಲ್ಲ ನಿಮಗೆ, ರಿಜೆಕ್ಟ್ ಆಗಿದ್ದೀರಾ, ಯಾರಿಗೋ ಪ್ರಪೋಸ್ ಮಾಡಿರ್ಬೋದು ಕೆಲವರು, ಅಥವಾ ನೀವು ಯಾರಿಗಾದ್ರೂ ರಿಜೆಕ್ಟ್ ಮಾಡಿರ್ಬೋದು. ನಿಮಗೆ ಸೀರಿಯಸ್ ರಿಲೇಷನ್ಶಿಪ್ ಬೇಕು, ಬಟ್ ಜಸ್ಟ್ ಟೈಮ್ ಪಾಸ್ಗೆ ರಿಲೇಷನ್ಶಿಪ್ಪಲ್ಲಿರುವಂಥ ವ್ಯಕ್ತಿಗಳು ನಿಮ್ಗೆ ಸಿಗ್ತಾ ಇದ್ದಾರೆ ಲೈಫಲ್ಲಿ ಅಂತ ಹೇಳುತ್ತೆ. So four of swords tired ಆಗಿದ್ದೀರಾ, ಕಣ್ಣು ಮುಚ್ಚಿದ್ರೂ ನಿದ್ದೆ ಬರ್ತಾ ಇಲ್ಲ, ಕಣ್ಣು ತೆಗೆದ್ರೂ ನಿದ್ದೆ ಬರ್ತಾ ಇಲ್ಲ, ಡೀಪ್ ಥಿಂಕಿಂಗ್, ಓವರ್ ಥಿಂಕಿಂಗ್ ಮಾಡ್ತೀರಾ ಬರೀ ಅಂತ ಕಾರ್ಡ್ಸ್ ಹೇಳ್ತಾ ಇದೆ. ಸೆವೆಂತ್ ನನಗೆ ಕ್ವೀನ್ ಆಫ್ ಸಾರ್ಡ್ಸ್ ಬಂದಿದೆ. ಏಯ್ತ್ ನನಗೆ ಸಿಕ್ಸ್ ಆಫ್ ಪೆಂಟಿಕಲ್ಸ್ ಬಂದಿದೆ. ನೀವು ಮೇ ಬಿ ನೀವು ಕನೆಕ್ಟ್ ಆಗಿರೋ ಪರ್ಸನ್ನ ಕ್ವಶನ್ ಮಾಡ್ಬೋದು. ರಿಲೇಷನ್ಶಿಪ್ ಬಗ್ಗೆ ನಿಮಗೆ ಕೆಲವೊಂದು ಕ್ವಶನ್ಸ್ ಎದ್ದೇಳುತ್ತೆ. ಅವ್ರಿಗೆ ನೀವು, ನಾನು ಹೇಳಿದೆ ಅವ್ರು ಸೀರಿಯಸ್ ಇಲ್ಲ ಅಂತ ನಿಮ್ಗೆ ಗೊತ್ತಾಗಿದೆ. ಸೊ ಅವರಿಗೆ ಇದನ್ನು ನೀವು ಕ್ವಶನ್ ಮಾಡ್ಬೋದು. ಸೊ ನನ್ನ ಲೈಫಲ್ಲಿ ಆಟ ಆಡ್ತಾ ಇದೀಯಾ, ಆ ಥರ ಕ್ವಶನ್ ಕೂಡ ನೀವು ಮಾಡ್ತೀರಾ ಅಂತ ಕಾರ್ಡ್ಸ್ ಹೇಳ್ತಾ ಇದೆ. ಅಥವಾ ನಿಮಗೆ ಯಾರಾದರೂ ಕ್ವಶನ್ಸ್ ಮಾಡ್ಬೋದು. Ninth card three of pentacles ಬಂದಿದೆ. ನೀವು ಯಾವಾಗ ಕೆಲವೊಂದು ವಿಚಾರಗಳನ್ನ, ಕೆಲವೊಂದು ಸತ್ಯಗಳನ್ನ ತಿಳ್ಕೊಕ್ಕೆ ಟ್ರೈ ಮಾಡ್ತೀರಾ ಅವ್ರ ಬಗ್ಗೆ, ಸೊ ಮೇ ಬಿ ಅವ್ರು ಬ್ರೇಕಪ್ ಮಾಡ್ಬೋದು, ನಿಮ್ಮಿಂದ ದೂರ ಆಗ್ಬೋದು ಅಂತ ಕಾರ್ಡ್ ಹೇಳುತ್ತೆ. 10th card ನನಗೆ ಕ್ವೀನ್ ಆಫ್ ಸಾರ್ಡ್ಸ್ ಬಂದಿದೆ. ಡಿಸ್ಟೆನ್ಸಿಂಗ್ the relationship, ನೀವು ಅವರಿಂದ ದೂರ ಇಡೋಕ್ಕೆ ಟ್ರೈ ಮಾಡ್ತಾಯಿದ್ರು ಅಥವಾ ಅದರ್ ಪರ್ಸನ್ ಕೂಡ ಟ್ರೈ ಮಾಡ್ಬೋದು. ಅಡ್ವಾಂಟೇಜ್ ತೊಗೊಳ್ತಾ ಇದ್ದಾರೆ ಅಂತ ನಿಮಗೆ ಅನಿಸುತ್ತೆ. 11th card ನನಗೆ ಮೆಜಿಷಿಯನ್ ಕಾರ್ಡ್ ಬಂದಿದೆ. ದೂರ ಆದಮೇಲೆ ಅದರ್ ಪರ್ಸನ್ಗೆ ರೀಚ್ ಔಟ್ ಆಗಬೇಕು, ನಿಮ್ಮ ಜೊತೆ ಮಾತಾಡಬೇಕು, ಕಾಲ್ಗೆ ಸಿಗಬೇಕು ಅಂತ ಅನಿಸುತ್ತೆ. You may get a message, ನಿಮಗೆ ಮೆಸೇಜ್ ಕೂಡ ಬರ್ಬೋದು. 24 ಅವರ್ಸಲ್ಲಂತೂ ಕೂಡ ಹೇಳ್ತೀನಿ ನಾನು, ಅಥವಾ 24th ಡೇಟಿಗೆ ಬರ್ಬೋದು ನಿಮಗೆ ಫೆಬ್ರವರಿಯಲ್ಲಿ ಅಂತ ಕೂಡ ಹೇಳುತ್ತೆ. 2 4 ನಂಬರ್ ಕಾಣ್ತಿದೆ, 2ಗೆ ಬರ್ಬೋದು, 4ಗೆ ಬರ್ಬೋದು. ಮಿಥುನ್ ರಾಶಿ ಅಥವಾ ಮಕರ ರಾಶಿ ಅಥವಾ ವೃಷಭ ರಾಶಿಯವ್ರ ಜೊತೆ ಕನೆಕ್ಟ್ ಆಗಿದ್ದರೆ. ಮನಿ ಪ್ರಾಬ್ಲಮ್ ಏನಾದರೂ ಇದ್ದರೆ ನಿಮಗೆ ಅದು ಇಂಪ್ರೂವ್ ಆಗುತ್ತೆ ಅಂತ ಹೇಳ್ಬೋದು. ನನಗೆ ಪ್ರೋಗ್ರೆಸ್ ಕಾಣ್ತಾ ಇದೆ ಹಣಕಾಸಿನ ವಿಚಾರದಲ್ಲಿ, ಕೆರಿಯರ್ ವಿಚಾರದಲ್ಲಿ ತುಂಬ ಚೆನ್ನಾಗಿದೆ ಓವರಾಲ್ ಅಂತ ಹೇಳ್ಬೋದು. ಸೊ ನಿಮಗೇನಾದರೂ ಪರ್ಸ್ನಲ್ ರೀಡಿಂಗ್ ಬೇಕಾಗಿದೆ ಅಂತ ಇದ್ದರೆ, ಸೊ ಪರ್ಸ್ನಲ್ ಅಂತ ಏನೂ ಇಲ್ಲ, astrologyuniversen@gmail.comಗೆ ಮೇಲ್ ಮಾಡಿ ನಿಮ್ಮ ಸಮಸ್ಯೆ ಏನು ಇದೆ ಅಂತ. ಸೊ ನಿಮ್ಮ ಹೆಸರು ಹೇಳಲ್ಲ ನಾನು, ಹೆಸರು ಹೇಳದೆ ನನ್ನ ಚಾನಲಲ್ಲಿ ವಿಡಿಯೋ ಮಾಡಿ ಅದಕ್ಕೆ ಪರಿಹಾರನ ಕೊಡ್ತೀನಿ. ಸೊ ಸ್ವಿಚ್ ವರ್ಡ್ಸ್ ಹೇಳ್ತೀನಿ, ರಿಚುವಲ್ಸ್ ಹೇಳ್ತೀನಿ. ಸೊ ನಿಮ್ಮ ಥರ ಸೇಮ್ ಟು ಸೇಮ್ ಸಮಸ್ಯೆ ಇರೋರಿಗೆ ಅದು ಯೂಸ್ ಆಗುತ್ತೆ. ಸೊ ಒಬ್ರೊಬ್ರಿಗೆ ನಾನು ಪರ್ಸ್ನಲ್ ರೀಡ್ ಮಾಡ್ತಾ ಹೋದರೆ ತುಂಬಾ ಟೈಮ್ ಬೇಕು, ಅಷ್ಟೊಂದು ಟೈಮ್ ನನ್ನ ಹತ್ರ ಇಲ್ಲ. ಖಂಡಿತವಾಗ್ಲೂ ನಾನು ಏನೇ ಹೇಳಿದರೂ 100% ಇಲ್ಲ ಅಂದರೂ 90% ವರ್ಕ್ ಆಗೋ ಥರನೇ ಹೇಳ್ತೀನಿ. ಖಂಡಿತ ವರ್ಕ್ ಆಗುತ್ತೆ, ಮೇಲ್ ಮಾಡಿ. Thank you.